Hi friends, welcome to kisha channel. ನಾವು ಹಳ್ಳೀಲಿರೋದು, ಸೊ ಹಾಗಾಗಿ ಇದು ನಮ್ಮದು ಮನೆ, ತೊಟ್ಟಿ ಮನೆ. ಆಗಿನ ಕಾಲದ ಮನೆ ಅಂತಲೇ ಹೇಳ್ಬೋದು. ತುಂಬ ಒಂದು 100 ವರ್ಷಗಳ ಹಿಂದೆ ಕಾಲದ ಮನೆಯೇ ಅಂತಲೇ ಹೇಳ್ಬೋದು. ಅದು ಈಗಲೂ ಕೂಡ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನಮ್ಮ ಮನೆ ನಮ್ಗೆ ಇಷ್ಟನೇ ಆಗುತ್ತೆ. ಸೊ ಹಾಗಾಗಿ ಇದು ನಮ್ಮ ಮನೆ. ಬನ್ನಿ ಇವಾಗ ಹೇಗಿದೆ ಅಂತ ತೋರಿಸ್ತೀನಿ. ಹಳೆ ಕಾಲದ ಡೋರು ಎಲ್ಲ ನೋಡ್ತಿರ್ಬೋದು ನೀವು, ಬೇಕಾದ್ರೆ ಸ್ವಲ್ಪ ಕಿತ್ತೋಗಿದೆ. ಇದು ಬಂದು ಅಜ್ಜಿ ರೂಮು, ಅಂದರೆ ನಮ್ಮ ಅಪ್ಪನ ಅಮ್ಮ ಏನಿದ್ದಾರೆ ಅವರು ಮಲ್ಕೋತಿದ್ದ ರೂಮು. ಇವಾಗ ಸ್ಟೋರ್ ರೂಮಾಗಿ ಯೂಸ್ ಮಾಡ್ತಿದ್ವಿ. ನಮ್ಗೆ ಬೇಡದೇ ಇರೋ ವಸ್ತು ಏನಿದೆ ಅದನ್ನು ಯೂಸ್ ಮಾಡ್ತಾಯಿದ್ದೀವಿ. ಬನ್ನಿ ಒಳಗಡೆ ಹೋಗೋಣ. ಒಳಗಡೆ ಹೋದ ತಕ್ಷಣ ಈ ಥರ ವ್ಯೂ ಇದೆ. ಇಲ್ಲಿ ಬಂದ ತಕ್ಷಣ ಲೆಫ್ಟಲ್ಲಿ ಕೂತ್ಕೊಳ್ಳೋಕ್ಕೆ ಅಂತ ಒಂದು ಟೈಲ್ಸ್ ಕಲ್ಲು ಹಾಕ್ಸ್ಕೊಂಡಿದ್ದಾರಪ್ಪ. ಮನೆ ಈಗ ಸ್ವಲ್ಪ ಇದು ಮಾಡಿ ಆಲ್ಟ್ರೇಷನ್ ಮಾಡಿದಾಗ ಟೈಲ್ಸ್ ಕಲ್ಲು ಥರ ಹಾಕಿಸ್ಕೊಂಡಿದ್ದಾರೆ, ಬಂದವ್ರು ಕೂತ್ಕೊಳ್ಳೋಕ್ಕೆ ಅಂತ. ಹಾಗೆ ಇಲ್ಲಿ ಗೋಡೆ ಬೀರು ಕೂಡ ಇದೆ. ಆಗಿನ ಕಾಲದಲ್ಲಿ ಇದು ಕಾಮನ್ ಅಲ್ವಾ, ಮನೆಗಂದರೆ ಗೋಡೆ ಬೀರು, ಅದು ಇದು ಅವ್ರಿಗೆ ಏನು ಬೇಕಾದ ಐಟಮ್ ಇಟ್ಕೊಳ್ಳುವಂಥದ್ದು. ಅದು ಅಜ್ಜಿ ತಾತ, ಇದು ಪಪ್ಪ. ಅಲ್ಲೇ ಒಂದು ಲೆಫ್ಟಲ್ಲಿ ಒಂದು ರೂಮ್ ಇದೆ. ಆ ರೂಮು ಅಂದರೆ ಒಂದು ಸ್ವಲ್ಪ ದೊಡ್ಡದಾಗೆ ಇದೆ ರೂಮು. ಅಲ್ಲೇ ಈಗ ಯೂಸ್ ಮಾಡದೇ ಇರುವ ಸಾಮಾನು ಏನಿದೆ, ದೊಡ್ಡ ದೊಡ್ಡ ತಪ್ಪಲೆ ಆಗಿರ್ಬೋದು, ಅವು ಇವು ಯೂಸ್ ಮಾಡದೇ ಇರೋ ಸಾಮಾನುಗಳು ಇಟ್ಕೊಳ್ಳೋಕ್ಕೆ ಅಂತ ಸೆಲ್ಫ್ ಥರ ಮಾಡ್ಕೊಂಡಿದ್ದೀವಿ. ಅಲ್ಲಿ ಯೂಸ್ ಮಾಡದೇ ಇರೋ ಸಾಮಾನೆಲ್ಲ ಇಟ್ಕೊಂಡಿದ್ದೀವಿ ಅಷ್ಟೇ. ಹಾಗೆ ಇಲ್ಲೊಂದು ಬೀರು ಕೂಡ ಇದೆ. ಬೀರಲ್ಲಿ ಮಮ್ಮಿ ಬಟ್ಟೆ ಅಷ್ಟೇ ಮಾತ್ರ ಇದೆ. ಆ ಮಮ್ಮಿ ಬಟ್ಟೆ, ಅಕ್ಕ ಬಟ್ಟೆ, ಹೋಗಿ ಬರುವಾಗ ಅಕ್ಕನಿಗೆ ಏನಿದೆ ಬಟ್ಟೆ ಹಾಕೊಳ್ಳೋಕೆ ಇದ್ದಾರೆ ಅಷ್ಟೇ. ಇಲ್ಲೊಂದು ಮಂಚ ಇದೆ. ಮಂಚದ ಮೇಲೆ ಕೂಡ ಬಟ್ಟೆನೇ ಇದೆ. ಅಂದರೆ ವಾಶ್ ಮಾಡಿದ ಬಟ್ಟೆ ಎಲ್ಲ ತಂದು ತಂದು ಇಲ್ಲಿ ಹಾಕ್ತಾರೆ. ಫ್ರೀ ಇದ್ದಾಗ ಮಡ್ಚ್ಕೊಳ್ಳೋದಷ್ಟೇ. ಸೊ ಆ ಮಂಚ ಯಾರೂ ಯೂಸ್ ಮಾಡಲ್ಲ. ಸೊ ಹಾಗಾಗಿ ಆ ಮಂಚದ ಮೇಲೆ ಎಲ್ಲ ಬಟ್ಟೆನೂ ತಂದು ತಂದು ಹಾಕ್ತೀವಿ. ನೋಡ್ತಿರ್ಬೋದು ಹಳೆ ಕಾಲದ ಡೋರು ಅಂದ್ರೇ ಒಂಥರ ಅವ್ರ ಡಿಸೈನು, ಇದು ಕೈಲೇ ಎಲ್ಲ ಮಾಡಿರ್ತಾರಲ್ವ. ಈಗೆಲ್ಲ ಮಿಷಿನ್ ಬಿಡಿ, ಮಿಷಿನ್ ವರ್ಕು, ಅವಾಗೆಲ್ಲ ಕೈಲಿ ಈ ಥರ ಎಲ್ಲ ಮಾಡಿದ್ದಾರೆ ಅಂದ್ರೇ ಒಂಥರ ನಂಬೋಕ್ಕಾಗಲ್ಲ. ಹಾಗೆ ಅಲ್ಲೇ ಪಕ್ಕದಲ್ಲೇ TV ಇದೆ, ಒಂದು ಚಿಕ್ಕದ ಒಂದು TV ಇದೆ. ಹಾಗೆ ಕೆಳಗೆ ಕೂಡ ಒಂದು ಸ್ವಲ್ಪ ಸ್ಪೇಸ್ ಇಟ್ಕೊಂಡು UPSಗೆ ಅಂದ್ಬಿಟ್ಟು ಸ್ಪೇಸ್ ಬಿಟ್ಕೊಂಡಿದ್ವಿ ಕೆಳಗಡೆ ಸ್ವಲ್ಪ. ಸೊ ಹಾಗೆ ಬಂದರೆ ಅಲ್ಲೇ TV ಕುತ್ಕೊಂಡು ನೋಡೋಕ್ಕೆ ಅಂತಲೇ ಸ್ವಲ್ಪ ಅಂದರೆ ಒಂದು ಚಿಕ್ಕದಾಗಿ ಕಾಟ್ ಹಾಕ್ಕೊಂಡಿದ್ದೀವಿ. ಕುತ್ಕೊಂಡು ಸ್ವಲ್ಪ TV ನೋಡಿಕೊಂಡು ರೆಸ್ಟ್ ಮಾಡೋಕ್ಕೆ ಅಂತ ಒಂದು ಚಿಕ್ಕದಾಗಿ ಕಾಟ್ ಹಾಕ್ಕೊಂಡಿದ್ದೀವಿ. ಹಾಗೆ ಬಂದರೆ ಆ ಕಾಟ್ ಹಿಂದ್ಗಡೆ ಒಂದು ಟೇಬಲ್ ಇಟ್ಕೊಂಡಿದ್ದೀವಿ. ಟೇಬಲ್ ಮೇಲೆ ಏನಿಲ್ಲ, ನನ್ನ ಮಗಳಿಗೆ ಏನು ಬೇಕೋ ಅದು ಇಟ್ಕೊಂಡಿದ್ದೀನಿ ಅಷ್ಟೇ. ಪೌಡ್ರು, ಕ್ರೀಮು ಏನಿದೆ ಅದು. ಅವಳಿಗೆ ಜ್ವರ ಗಿರ ಬರ್ತಾ ಇರುತ್ತಲ್ಲ, ಸೊ ಹಾಗಾಗಿ ಮೊದಲೇ ತಂದು ಇಟ್ಕೊಂಡಿರ್ತೀನಿ. ಬಂದರೆ ಈಗ ಹೋಗೋಕ್ಕಾಗಲ್ಲ ಇಮಿಡಿಯೇಟ್ಲಿ. ಸೊ ಹಾಗಾಗಿ ಎಲ್ಲ ಥರ ಟಾನಿಕ್ನು ಇಟ್ಕೊಂಡಿರ್ತೀನಿ. ಈ ಹಳ್ಳಿ ಕಡೆ ಏನು ಅಂದರೆ ಹಳೆ ಮನೇಲಿ ಈ ಇದಿರಲ್ಲ, ದೇವ್ರ ಮನೆ ಅಂತ ಏನಿರಲ್ಲ. ಸೊ ಆಗ ಹಳೆ ಕಾಲದಲ್ಲಿ ಈ ಥರ ಮಾಡಿಬಿಟ್ಬಿಡ್ತಿದ್ರು. ಒಂದು ದೇವ್ರ ಫೋಟೋ ಹಾಕೊಂಡು ಪೂಜೆ ಮಾಡ್ತಿದ್ರು ಅಷ್ಟೇ. ನಮ್ಮ ಮನೇಲೂ ಈಗ ದೇವ್ರ ಫೋಟೋ ಅಂದರೆ ದೇವ್ರ ಮನೆ ಅಂತೇನಿಲ್ಲ, ಈ ಫೋಟೋಗೆ ಪೂಜೆ ಮಾಡ್ತೀವಿ ಈಗಲೂ ಕೂಡ. ಇದೇ ನಮಗೆ ದೇವ್ರ ಮನೆ ಥರ. ಹಾಗೆ ಎಲ್ಲ ಪಕ್ಕದಲ್ಲಿ ಇನ್ನೊಂದು ಕಾಟ್ ಕೂಡ ಇದೆ. ಇಲ್ಲಿ ಮಮ್ಮಿ ಮಲ್ಕೋತಾರೆ, ಇನ್ಯಾರೂ ಇಲ್ಲ, ಮಮ್ಮಿ ಒಬ್ಬರು ಮಲ್ಕೋತಾರೆ ಈ ಕಾಟ್ ಮೇಲೆ. ಹಾಗೆ ಸ್ವಲ್ಪ ಇನ್ನೊಂದು ಅದ್ರ ಪಕ್ಕ ಬಂದರೆ ಡೈನಿಂಗ್ ಟೇಬಲು. ಇದು ಹೇಳೋಕ್ಕಷ್ಟೇ ಡೈನಿಂಗ್ ಟೇಬಲು. ನಮ್ಮ ಮಮ್ಮಿಗೆ ಅದು ಇದು ವಸ್ತು ಮಡಿಕೊಳ್ಳೋಕೆ ಒಂದು ಟೇಬಲ್ ಅಷ್ಟೇ. ಅಂದರೆ ರಾಗಿ ಹಿಟ್ಟು, ಅಕ್ಕಿ ಹಿಟ್ಟು, ಅಕ್ಕಿ ಅವೇನೇನೋ ವೇಸ್ಟ್ ಬೇಕಾಗಿರೋ ಐಟಮ್ನೆಲ್ಲ ಇಲ್ಲಿ ಇಟ್ಕೋತಾರೆ ಅವರು, ಯೂಸ್ ಮಾಡೋಕ್ಕೆ ಹೋಗಲ್ಲ ಅಂತ ಇಟ್ಕೋತಾರೆ.
ಅಲ್ಲೇ ಬಂದರೆ ಅದ್ರ ಮೇಲ್ಗಡೆ ಹಗ್ಗ ಗಿಗ್ಗ ಕಟ್ಕೊಂಡು ಈ ಕಾಟ್ ಮೇಲೆ ಹಾಕುವಂಥ ಬಟ್ಟೆಗಳು, ಬೆಡ್ಶೀಟ್ ಕವರ್ಸು ಅವೆಲ್ಲ ಹಾಕ್ಕೊಂಡಿದ್ದಾರೆ. ಲುಂಗಿ ಗಿಂಗಿ ಅವನ್ನೆಲ್ಲ ನೇತಾಕೊಂಡಿದ್ದಾರೆ. ನಾನೆಲ್ಲಾರು ಹೊರಗಡೆ ಹೋದರೆ ಜರ್ಕಿ ಬೇಕಲ್ಲ, ಜರ್ಕಿ ಕೈಗೆ ಸಿಗಲಿ ಅಂತ ಇಲ್ಲೇ ಇಟ್ಕೊಂಡಿದ್ದೀನಿ ಅಷ್ಟೇ, ಬೀರಲ್ಲೇನು ಹಾಕೋಕ್ಕೋಗಿಲ್ಲ. ಸೊ ಹಂಗೆ ಬಂದರೆ ಇದೊಂದು ರೂಮು, ಇದು ಒಳಗಡೆ ಒಂದು ರೂಮ್ ಇದೆ ರೈಟ್ ಸೈಡಲ್ಲಿ. ಈ ರೂಮಲ್ಲಿ ಕೂಡ ಅಷ್ಟೇ ಒಂದು ಬೀರಿದೆ, ಬೀರು ಮತ್ತು ಡ್ರೆಸ್ಸಿಂಗ್ ಟೇಬಲ್. ಈ ಬೀರಲ್ಲಿ ನನ್ನ ಬಟ್ಟೆ ಬಿಟ್ಟರೆ ಇನ್ನು ಯಾರ ಬಟ್ಟೆನೂ ಇಲ್ಲ, ಸುಮ್ಮನೆ ಈ ರೂಮ್ ನಂದು ಅಂತ. ಸೊ ಹಾಗಾಗಿ ಈ ರೂಮಲ್ಲಿ ನನ್ನ ಬಟ್ಟೆ ಮಾತ್ರ ಇದೆ. ಹಾಗೆ ಇಲ್ಲೊಂದು ಡ್ರೆಸ್ಸಿಂಗ್.
ಹಾಗೆ ಬಂದರೆ ಈ ಥರ ರೂಮ್ ಇದೆ. ಇಲ್ಲಿ ಬಂದು ಇದು ಕಾಟು, ಅಂದರೆ ನನಗೆ ಮತ್ತು ಮಗಳು ಇಬ್ಬರೇ, ನಾವಿಬ್ಬರೇ ಮಲ್ಕೊಳ್ಳೋ ಅಂಥ ಪ್ಲೇಸ್ ಇದು. ಮಮ್ಮಿ ಹೊರಗಡೆನೇ ಮಲ್ಕೊಳ್ತಾರಲ್ವ, ಸೊ ಹಾಗಾಗಿ ನಾನು ನನ್ನ ಮಗಳಿಬ್ಬರೇ ಮಲ್ಕೋತೀವಿ, ಸಾಕು. ಏನಿಲ್ಲ, ಜಸ್ಟ್ ಸಿಂಪಲ್ಲಾಗೇ ಇದೆ. ಹಾಗೆ ಬಂದರೆ ಇಲ್ಲೂ ಒಂದು ಕೂಡ ಕಾಟಿದೆ. ಈ ಕಾಟ್ನೂ ಅಷ್ಟೇ, ನಮ್ಮ ಮಮ್ಮಿ ಪಾತ್ರೆ ತೊಳಿತಾರಲ್ವ, ಆ ಪಾತ್ರೆನ ತಂದು ಇಡೋಕ್ಕೋಸ್ಕರ ಯೂಸ್ ಮಾಡ್ತಾರೆ. ಬೇಕಾದ್ರೆ ನೋಡಿ ನೀವು, ಈ ಪಾತ್ರೆ ತೊಳೆದ ಪಾತ್ರೆನ ತಂದು ಇಲ್ಲಿ ಇಡೋಕ್ಕೋಸ್ಕರ ಈ ಕಾಟು ಯೂಸ್ ಮಾಡ್ತಾರೆ. ಹಾಗೆ ಕೂಡ ಇಲ್ಲೂ ಒಂದು ಬೀರಿದೆ. ಈ ಬೀರಲ್ಲಿ ಏನೂ ಇಲ್ಲ. ಆ ಬೀರಲ್ಲಿ ನಮ್ಮ ಅಕ್ಕನ ಮಗನ ಬಟ್ಟೆ ಏನಿದೆ ಡೈಲಿ ಯೂಸ್ ಬಟ್ಟೆ, ಆ ಬಟ್ಟೆ ಇಟ್ಕೊಂಡಿದ್ದಾರೆ ಅಷ್ಟೇ. ಹಾಗೆ ಇಲ್ಲಿ ಬಂದರೆ ಕಿಚನ್ನು ತೋರಿಸ್ತೀನಿ. ಇಲ್ಲಿ ಕಿಚನಲ್ಲಿ ಜಸ್ಟ್ ಒಂದು ಸಿಂಪಲಾಗಿ ಒಂದು ಫ್ರಿಜ್ ಮಡಿಕೊಂಡಿದ್ದೀವಿ. ಹಾಗೆ ಸೆಲ್ಫು, ಅಂದರೆ ಡೈಲಿ ಯೂಸ್ಗೆ ಏನೇನು ಬೇಕು ಪದಾರ್ಥಗಳು ಅವು ಮಡಿಕೊಳ್ಳೋಕ್ಕೋಸ್ಕರ ಚಿಕ್ಕದಾಗಿ ಸೆಲ್ಫು. ಮಿಕ್ಸಿ, ಅಂದರೆ ಮಿಕ್ಸಿಗೆ ಏನೇನು ಬೇಕು, ಕರೆಂಟ್ ಸ್ಟವ್ ಇದೆ. ಹಾಗೆ ಸ್ಟವ್ವು, ಈ ತಟ್ಟೆ ಸ್ಟ್ಯಾಂಡ್ ಜಾಸ್ತಿ ಯೂಸೇ ಮಾಡಲ್ಲ ಬಿಡಿ, ಹಾಗೇ ಇರುತ್ತೆ ನಮ್ಮ ಮಮ್ಮಿ. ಯಾಕಂದರೆ ಬೋಸಿಲೇ ಮಡಿಕೊಳ್ಳೋದು ಎಲ್ಲ ಪಾತ್ರೆನೂ. ಇಷ್ಟೇ ಸಿಂಪಲಾಗಿ ಅಡುಗೆ ಮನೆ ಕೂಡ ಮಾಡ್ಕೊಂಡಿದ್ದೀವಿ. ಅದು ಪೇಪರು, ವಾಲ್ ಪೇಪರು ಚೆನ್ನಾಗಿ ಕಾಣುತ್ತೆ ಅಂತ ತರ್ಸಿ ಹಾಕಿರುವಂಥದ್ದಷ್ಟೇ. ಹಾಗೆ ಹಿಂದೆ ಬಂದರೆ ಇಲ್ಲಿ ಜಸ್ಟ್ ಬಟ್ಟೆ ಒಗೆಯೋಕ್ಕಾಗಲ್ಲ, ಮಮ್ಮಿ ಒಬ್ಬರೇ ಇರೋದ್ರಿಂದ ಅಂದ್ಬಿಟ್ಟು ಒಂದು ಚಿಕ್ಕದಾಗಿ ವಾಷಿಂಗ್ ಮಿಷಿನ್ ಇವಾಗ ಏನು ಬಂದಿದೆ ಆ ಥರ ವಾಷಿಂಗ್ ಮಿಷಿನ್ ತರಿಸ್ಕೊಂಡಿದ್ದೀವಿ ಅಷ್ಟೇ. ಹಾಗೆ ಬಂದರೆ ಇಲ್ಲಿ ಅಂದರೆ ಹಿಂದೆ ಹೋಗುವಂತಹ ಮನೆ ಹಿಂದೆ ಹೋಗುವಂಥ ಪ್ಲೇಸ್ ಇದು. ಇಲ್ಲಿ ಕೂಡ ಇಲ್ಲೇ ನೀರು ಮನೆ ಕೂಡ ಇದೆ. ನಮ್ಮ ಮಮ್ಮಿಗೆ ಎಷ್ಟು ನೀರಿದ್ರು ಸಾಕಾಗಲ್ಲ, ತುಂಬಿ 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 ಇಟ್ಕೋತಾರೆ, ಅಷ್ಟು ಬಕೆಟಿನ ನೀರು ತುಂಬಿಟ್ಕೊಳ್ತಾರೆ. ಕೇಳಿದ್ರೆ ನಾಳೆ ಕರೆಂಟ್ ಬರದೆ ಹೋದ್ರೆ ಏನು ಮಾಡ್ತೀರಾ, ಮೋಟ್ರ್ ಕೆಟ್ಟೋದ್ರೆ ಏನು ಮಾಡ್ತೀರಾ ಅಂತಾರೆ. ಸೊ ಅದೊಂದು ಜಸ್ಟ್ ಬಕೆಟ್ಗಳು, ನೀರು ಮನೆ. ಹಾಗೆ ಮನೆ ಹಿಂದೆ ಈ ಥರ ಇದೆ. ಹಳ್ಳಿ ಅಂದರೆ ಗೊತ್ತಲ್ವಾ, ಎಲ್ಲ ಮೂಟೆ ಅವು ಇವು ಸೌದೆ, ಮಳೆ ಬಂದುಬಿಡುತ್ತೆ ಅಂತ ಈ ಥರ ಎಲ್ಲ ಇಟ್ಕೊಂಡಿದ್ದೀವಿ. ಕೋಳಿ ಗಿಳಿ ಬಂದು ಮೊಟ್ಟೆ ಇಕ್ಕಕ್ಕೆ ಅಂತ ಇದು ಇಟ್ಕೊಂಡಿದ್ದೀರ ಅಷ್ಟೆ. ಹೀಗೆ ಬಂದರೆ ಇಲ್ಲಿ ಕೂಡ ಸ್ಟೋರೇಜ್ ಏನಿಲ್ಲ, ಹಾಲಿನ ಕ್ಯಾನು, ತಿಂಡಿ, ಹಸಿಗೆ ಏನಾದ್ರು ತಿಂಡಿ ಗಿಂಡಿ, ಕೋಳಿಗೆ ತಿಂಡಿ, ಸ್ಟವ್ ಏನು ಡೈಲಿ ಯೂಸ್ ಮಾಡಲ್ಲ. ಸೊ ಹಾಗಾಗಿ ಅಲ್ಲಿ ಇಟ್ಬಿಟ್ಟಿದ್ದೀವಿ ಅಷ್ಟೇ. ವೇಸ್ಟ್ ಇಲ್ಲಿ ಕೋಳಿಗೆ ಏನೇನು ಬೇಕು, ಕೋಳಿಗೆ ಏನೇನು ಬೇಕು ಸೊಪ್ಪು ಗಿಪ್ಪು ಅದು ಆ ಥರ ಐಟಮ್ಸ್ ಇಟ್ಕೊಂಡಿದ್ದೀವಿ ಅಷ್ಟೇ. ಇದು ಬಂದು ನಮ್ಮದು ಮರ ಇತ್ತು, ನೇರಳೆ ಮರ, ಅದು ಬಿದೋಗ್ತಾ ಇತ್ತು. ಸೊ ಹಾಗಾಗಿ ಕಟ್ಸಿದ್ವಿ. ಇನ್ನು ಅವ್ರಿಗೇನು ಕೊಡೋದು, ನಾವೇನಾರು ಮುಂದೆ ಫ್ಯೂಚರ್ಗೆ ಹೆಲ್ಪ್ ಆಗುತ್ತೆ ಅಂದ್ಬಿಟ್ಟು ಹೀಗೆ ಇಟ್ಕೊಂಡಿದ್ದೀವಿ ಅಷ್ಟೇ. ಒಣಗಲಿ, ಫುಲ್ ಡ್ರೈ ಆಗಲಿ ಅಂತ ಕಟ್ ಮಾಡಿ ಇಟ್ಕೊಂಡಿದ್ದೀವಿ, ಮುಂದೆ ಏನಾದ್ರು ಹೆಲ್ಪ್ ಆಗಲಿ ಅಂತ ಅಷ್ಟೇ. ಇದು ಅಷ್ಟೇ, ಅಕ್ಕಿ ರಾಗಿ ಮನೆ ಅಳತೆಗೆ ಏನೇನು ಬೇಕು ನಮ್ಮ ಮಮ್ಮಿಗೆ ಆ ವ್ಯವಸ್ಥೆಗಷ್ಟೇ. ಇದು ಹಸಿಗೇನು ತಿಂಡಿ ಅದು ಬಾಗಿಲಿಂದೆ, ಅಂದರೆ ಫ್ರಂಟ್ ಡೋರ್ ಅಲ್ವಾ, ಫ್ರಂಟ್ ಡೋರ್ ಹಿಂದೆ ಪ್ಲೇಸ್, ಅಂದರೆ ರೈಟ್ ಸೈಡ್ ಪ್ಲೇಸು. ಈಗ ಬನ್ನಿ ಮೇಯ್ನು ಅಂದರೆ ಇಲ್ಲೂ ಕೂಡ ಒಂದೆರಡು ಬಕೆಟ್ ಸ್ಟಾಕ್ ಇಟ್ಕೊಂಡೇ ಇಟ್ಟಿರ್ತಾರೆ, ಅಂದರೆ ಯಾರು ಬಂದರೆ ಕಾಲು ಕೈ ತೊಳ್ಕೊಂಡು ಬರಲಿ ಮಗುವಿರೋ ಮನೆಗೆ ಅನ್ನೋದಂತಷ್ಟೆ. ಇದು ನಮ್ಮ ಅಕ್ಕನ ಮಗ ಏನಿದ್ದಾನೆ ನೀರು ಕುಡಿಯೋಕ್ಕೋಸ್ಕರ ಇಟ್ಟಿರೋದು, ಅಲ್ಲೆಲ್ಲ ಬಂದರೆ ಚೆಲ್ತಾನೆ ಅಡುಗೆ ಮನೇಲೆಲ್ಲ ಅಂದ್ಬಿಟ್ಟು ಅವನಿಗೆ ಅಂತ ಈ ಥರ ಮಾಡಿಟ್ಟಿದ್ದಾರೆ, ಇಲ್ಲಿ ಹಿಡ್ಕೊಂಡು ಹಿಡ್ಕೊಂಡು ಕುಡೀಲಿ ಅಂತ. ತೊಟ್ಟಿ ಮನೆ ಇದು ಅಂದರೆ ಎಷ್ಟು 4 8 12, 12 ಕಂಬ ತೊಟ್ಟಿ ಮನೆ ಇದು, ನೋಡ್ತಿರ್ಬೋದು ನೀವು. ಇದು ನಮಗೆ ದೊಡ್ಡವ್ರ ಆಟ ಆಡೋಕ್ಕೆ ಅಂತ ಇಟ್ಕೊಂಡಿರೋ ಉಯ್ಯಾಲೆ. ಇದು ಒಂದು ನನ್ನ ಮಗಳಿಗೆ ಅಷ್ಟೇ. ಮನೆ ಇಂಪಾರ್ಟೆಂಟ್ ಅಲ್ಲ, ಮನೆ ಅಂದ ಚೆಂದ ಇಂಪಾರ್ಟೆಂಟ್ ಅಲ್ಲ, ಇರೋ ಮನೇಲಿ ಖುಷಿಯಾಗಿದ್ದೀವಾ ಇಲ್ವಾ ಅನ್ನೋದು ಇಂಪಾರ್ಟೆಂಟು. ನೆಮ್ಮದಿ ಇಂಪಾರ್ಟೆಂಟು. ನೆಮ್ಮದಿಯಾಗಿದ್ದೀವಾ, ಮನೆ ಹೇಗಾದರೂ ಇರಲಿ, ಆ ಮನೇನ ಚೆನ್ನಾಗಿ ನೋಡಿಕೊಂಡು ನೆಮ್ಮದಿಯಾಗಿರಬೇಕು. ನಮ್ಮ ಮನಸ್ಸಲ್ಲಿ ಯಾವುದೇ ಥರ ಸ್ವಾರ್ಥ ಇಲ್ದಂಗೆ ಖುಷಿ ಖುಷಿಯಾಗಿದ್ದರೆ ಅದೇ ಅಲ್ವಾ ನಮ್ಮ ಲೈಫು, ಅಷ್ಟೇ ಸಾಕು. ಇವತ್ತಿರ್ತೀವೋ ನಾಳೆ ಇರಲ್ವೋ, ಮನೆ ಕಟ್ಕೊಂಡು ಏನಲ್ವಾ, ಇರೋಕ್ಕೊಂದು ಸೂರಾದರೆ ಸಾಕು, ಆ ಸೂರು ನಮಗಿದೆ, ಸೊ ಸಾಕು. ನೋಡ್ತಿರ್ಬೋದು ಇಲ್ಲೆಲ್ಲ ಸ್ಪೇಸಸ್ಸು, ಇದೆಲ್ಲ ಬಂದು ಕೋತಿ, ಅಂದರೆ ಕೋತಿಗಳ ಕಾಟ ಅಂತೂ ತುಂಬ ಇದೆ ಇಲ್ಲಿ, ತಡೆಯೋಕ್ಕಾಗಲ್ಲ, ಬೇಕು ಬೇಕು ಅಂತಲೇ ಎತ್ತಿ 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 ಇಡ್ತಾರೆ. ಅಲ್ಲಿ ನೋಡಿ ಎಷ್ಟು ಥರ ಇದು ಮಾಡಿದ್ದಾರೆ ಅಂತ ಕೋತಿ. ಏನು ಆ್ಯಕ್ಚುಲಿ ತೊಟ್ಟಿ ನಮ್ಮದು ಮೊದಲಿದ್ದಿದ್ದು ಇಲ್ಲಿಂದ ಹಾಗೇ ಬಂದು ಇಲ್ಲಿವರೆಗೆ ಇತ್ತು, ಅಷ್ಟು ದೊಡ್ಡದಿತ್ತು. ಅಂದರೆ 8 ಕಂಬ ತೊಟ್ಟಿ ಇತ್ತು. ಅಷ್ಟು ದೊಡ್ಡನ್ನ ತೊಳೆದು ಅದೆಲ್ಲ ಬರೀ ಕಲ್ಲಲ್ಲೇ ಮಾಡಿರ್ತಾರಲ್ವ ಆಗಿನ ಕಲ್ಲು ತೊಟ್ಟಿ ಅಂದರೆ. ಇವಾಗೆಲ್ಲ ಸಿಮೆಂಟು ಇಟ್ಟಿಗೆಯಿಂದ ಮಾಡ್ಕೋತಾರೆ, ಅವಾಗೆಲ್ಲ ಈ ಥರ ಕಲ್ಲು, ಈ ಕಲ್ಲನ್ನ ಉಜ್ಜಿ ತೊಳೆದು ಯಪ್ಪ ಭಯಂಕರ ಆಗಂತೂ. ಅಂದರೆ ನಾವು ಚಿಕ್ಕವರಿದ್ದಾಗಂತೂ ಇತ್ತು, ಈಗ ಒಂದು 5 ವರ್ಷ ಆಗಿದೆ ಅಷ್ಟೇ. ಈ ಥರ ಆ ಕಡೆ ಈ ಕಡೆ ಮುಚ್ಚಿಸಿ ಚಿಕ್ಕದಾಗಿ ತೊಟ್ಟಿ ಮಾಡ್ಕೊಳ್ಳೋಣ. ನಮ್ಮ ಅಕ್ಕನ ಮಕ್ಕಳು ಕೂಡ ಆಗ್ತಾನೆ ಹುಟ್ಟಿದ್ರು, ಅಂದರೆ ಚಿಕ್ಕವರು ತವೀತಾ ಇದ್ರು, ನಡೆಯೋದೆಲ್ಲ ಕಲಿತಾ ಇರ್ತಾರೆ, ಅವ್ರನ್ನೆಲ್ಲ ಇದು ಮಾಡೋಕ್ಕಾಗಲ್ಲ, ಹಿಂಸೆ ಆಗುತ್ತೆ ಅಂತ ಪಪ್ಪನಿಗೆ ಹೇಳಿ ಇದು ಸ್ವಲ್ಪ ಹಾಗೆ ಈ ಕಡೆ ಸ್ವಲ್ಪ ಮುಚ್ಚಿಸ್ಬಿಟ್ವಿ. ಕಲ್ಲು ಇದೆಲ್ಲ ಹಾಕ್ಸಿ ಮುಚ್ಚಿಸ್ಬಿಟ್ವಿ. ಇನ್ನು ಮತ್ತೆ ಮುಚ್ಚಿಸ್ಬಿಟ್ಟು ಸುತ್ತ ಕಟ್ಕೊಳ್ಳೋಣ, ಮಕ್ಕಳು ತವಿದ್ರೆಲ್ಲ ಹಿಂಸೆ ಆಗಬಾರ್ದು, ಬೀಳಬಾರ್ದು ಅನ್ನೋ ರೀಸನ್ಗೆ ಈ ಥರ ಸುತ್ತ ಸಿಮೆಂಟಲ್ಲಿ ಕಟ್ಟಿಸ್ಕೊಂಡು ಇದು ಮಾಡಿದ್ವಿ ಅಷ್ಟೇ. ಇದೆಲ್ಲ ಫುಲ್ಲು ಕಲ್ಲಲ್ಲೇ, ಅಲ್ಲಿಂದ ಹಿಡಿದು ಅಲ್ಲಿವರೆಗೂ ಕಲ್ಲಲ್ಲೇ ಇದೆ. ಕಲ್ಲು ಕೂಡ ನಾವು ಎತ್ತಿಲ್ಲ, ಹಾಗೇ ಇದೆ. ಮೇಲೆ ಜಸ್ಟ್ ಸಿಮೆಂಟ್ ಹಾಕ್ಸಿರೋದಷ್ಟೇ. ನೋಡ್ತಿರ್ಬೋದು ಬೇಕಾದರೆ ನೀವು, ಕಲ್ಲು ಹಾಗೇ ಇದೆ. ಹಿಂಗೆ 8 ಕಂಬದಲ್ಲಿ ತೊಟ್ಟಿನೇ ಇತ್ತು. ಅಂದರೆ ಮನೆ ದೊಡ್ಡದಾಗಿ ಕಾಣಿಸ್ತಿತ್ತು ಅನ್ನೋದಕ್ಕಿಂತ ನಮ್ಗೆ ಹಿಂಸೆ ಅನ್ಸೋದು ಅದು ಕ್ಲೀನ್ ಮಾಡಿ ಅದನ್ನು ಇದು ಮಾಡೋದಕ್ಕಿಂತ. ಚೆನ್ನಾಗಿತ್ತು ಮೊದಲು ಕಲ್ಲಲ್ಲಿ, ಇವಾಗಲೂ ಓಕೆ. ಮಕ್ಕಳು ಸೇಫ್ಟಿ ಇಂಪಾರ್ಟೆಂಟ್ ಅಲ್ವಾ ನಮಗೂ. ಈಗ ನನ್ನ ಮಗಳು ಕೂಡ ಈಗ ತವೆಯಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ, ಬರ್ತಾಳೆ ಒದ್ದಿಕೊಬಂದು ಇತ್ತು ಏನಿದೆ ಈ ತೊಟ್ಟಿ ಹಿಡ್ಕೊ ಇದು ನಿಂತ್ಕೋತಾಳೆ, ಈ ಥರ ಎಲ್ಲ ಮಾಡ್ತಾಳೆ. ಈಗ ಸೇಫ್ಟಿ ಸ್ವಲ್ಪ ಓಕೆ, ಬಿದ್ದರೆ ಯಾರು ನೋಡ್ತಾರಲ್ವ ಆ ಥರ. ಇದು ಬೇಕಂದು ನೀವು ಅಂದ್ಕೊಂಡಿರ್ಬೋದು ಏನು ಈ ಥರ ಇದೆ ಅಂತ, ಇದು ಹಸ ಕಟ್ಟಾಕ್ತೀರಾ ಅಂತ ಏನಾದ್ರು ಕೇಳ್ಬೋದು. ಬಟ್ ಹಸ ಕಟ್ಟಾಕಕ್ಕೆ ಅಂತ ಏನು ಮಾಡಿಸ್ಕೊಂಡಿಲ್ಲ, ಜಸ್ಟ್ ಇರಲಿ ಅಂತ ಮಾಡಿಸಿದ್ದಷ್ಟೇ. ಇವಾಗ ಏನು ಯೂಸು ಅಂದರೆ ಈ ಹಾಲಿನ ಕ್ಯಾನ್ ಆಗಿರ್ಬೋದು, ಏನಾದರೂ ವೇಸ್ಟ್ ಯೂಸ್ ಮಾಡದೇ ಇರುವಂತಹ ಈ ಇದೆಲ್ಲ ಇಟ್ಕೋಬೋದು. ಕೋಳಿಗೆ ತಿಂಡಿ ಗಿಂಡಿ ಆ ಥರದ್ದೆಲ್ಲ ಇಟ್ಕೊಂಡಿದ್ದೀವಿ ಅಷ್ಟೇ. ಏನು ದನ ಕಟ್ಟಾಕ್ತಿರ್ಲಿಲ್ಲ. ಅಂದರೆ ನಾವು ಚಿಕ್ಕವರು ಅಂದರೆ ನಾವು ಒಂದು 5-6 ವರ್ಷ ಇದ್ದಾಗ ಇಲ್ಲಿ ದನ ಕಟ್ಟಾಕ್ತಿದ್ರು. ಇಲ್ಲಿ ಸಂಸಾರ, ಈ ಮನೇಲಿ ಸಂಸಾರ ಮಾಡಿಕೊಂಡು ಈ ಕಡೆ ಎಲ್ಲ ದನ ಕಟ್ಟಾಕ್ತಿದ್ರು. ಇಲ್ಲೆಲ್ಲ ತುಪ್ಪೆನೆಲ್ಲ ಆಗಿತ್ತು ಆಗೆಲ್ಲ, ಆಗ ಕಟ್ಟಾಕ್ತಿದ್ರು. ಬಟ್ ಇವಾಗ ಇಲ್ಲ, ಆ ಥರ ಏನಿಲ್ಲ. ಹಿಂದೆ ಜಾಗ ಏನಿದೆ ಅಲ್ಲಿ ದನ ಕಟ್ಟಾಕೋ ಥರ ಎಲ್ಲ ಮಾಡ್ಕೊಂಡಿದ್ದಾರೆ.
ಏನಪ್ಪ ಇವರು ಇವಾಗಲೂ ಕೂಡ ಹಳೆ ಮನೆಯಲ್ಲೇ ವಾಸ ಮಾಡ್ತಿದ್ದಾರೆ ಅನ್ಕೋಬೋದು. ಬಟ್ ನಮಗೆ ಫ್ಯೂಚರ್ಗೆ ಇಲ್ಲಿ ಮನೆ ಬೇಕಾ ಅವಶ್ಯಕತೆ ಇಲ್ಲ. ಸೊ ಹಾಗಾಗಿ ನಾವೇನು ಮನೆ ಕಟ್ಟುವಂಥ ಪ್ಲ್ಯಾನಿಂಗ್ ಕೂಡ ಇಲ್ಲ, ಮನೆ ಕೂಡ ಕಟ್ಟಲ್ಲ ಇಲ್ಲಿ. ಈ ನಮ್ಮ ಮಮ್ಮಿಗೆ ಸಾಕು ಈ ಮನೆ, ಅವ್ರಿಗೆ ಈ ದೊಡ್ಡ ಮನೆ ಅಂತಲೇ ಹೇಳ್ಬೋದು. ಅವರೊಬ್ಬರೇ ಅಲ್ವಾ ಇರೋದು. ನಮ್ಮ ಮನೆ ಹೇಗಿದೆ ಅಂತ ನೋಡಿದ್ರಿ ಅಲ್ವಾ? ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you for watching. Bye.